ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ JBM kitchen ಫುಡ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ ಚಿಕನ್ ಬಿರಿಯಾನಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಹೇಳ್ತೀನಿ ನೋಡಿ. ಅರ್ಧ kg chicken, 1 ಕಪ್ಪಷ್ಟು ಮೊಸರು, 4-5 ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಗರಂ ಮಸಾಲೆ ಐಟಮ್ಸು, ಹಾಗೆ ಈರುಳ್ಳಿ, ಅಡುಗೆ ಎಣ್ಣೆ, ಲಿಂಬೆಹಣ್ಣು, ಉಪ್ಪು, ಖಾರದ ಪೌಡರ್, ಅರಿಶಿನ ಪೌಡರ್, ಯಾಲಕ್ಕಿ, ಗೋಡಂಬಿ, ತುಪ್ಪ. ಬನ್ನಿ ಹಾಗಾದರೆ ಮಾಡೋದು ಹೇಗೆ ಅಂತ ತಿಳಿಸ್ತೀನಿ. ಒಂದು ಬೌಲ್ನಲ್ಲಿ ಅರ್ಧ kgಯಷ್ಟು ಚಿಕನ್ನ ತೊಳೆದು ನೀಟಾಗಿ ಹಾಕ್ಕೊಂಡು ಇಟ್ಕೋಬೇಕು. ಅದಾದ ನಂತರ ನಾನು ಒಂದು ಪ್ಲೇಟ್ನಲ್ಲಿ ಅಚ್ಕಾರದ ಪುಡಿ, ಉಪ್ಪು, ಅರಿಶಿನ, ಗರಂ ಮಸಾಲೆ, ಧನಿಯಾ ಪೌಡರ್ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನಿಲ್ಲಿ ಚಿಕನ್ಗೆ ಸೇರಿಸ್ತೀನಿ. ಅರಿಶಿನ, ಖಾರದ ಪೌಡರ್, ಉಪ್ಪು, ಗರಂ ಮಸಾಲೆ ಪೌಡರ್, ಧನಿಯಾ ಇದನ್ನೆಲ್ಲ ನಾನು ಸೇರಿಸ್ತೀನಿ. ಹಾಗೆ ಇನ್ನೊಂದು ಕಪ್ನಲ್ಲಿ ಮೊಸರನ್ನ ಇಟ್ಕೊಂಡಿದ್ದೀನಿ ನೋಡಿ. 1 ಕಪ್ಪಷ್ಟು ಮೊಸರು. ಮೊಸರಲ್ಲಿ ಕಸ್ತೂರಿ ಮೇಥಿ, ಓಂ ಕಾಳು, ಸೋಂಪು ಇದೆಲ್ಲ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ. ಕ್ಲೀನಾಗಿ ಚಿಕನ್ಗೆ ಪೂರ್ತಿ ಕ್ಲೀನಾಗಿ ಮಿಕ್ಸ್ ಆಗಲಿ ನೋಡಿ. ನೀಟಾಗಿ ಕಲಿಸ್ಕೊಳ್ಳೋಣ. ಉಪ್ಪು, ಖಾರ, ಧನಿಯಾ, ಖಾರದ ಪುಡಿ, ಮೊಸರು ಎಲ್ಲ ನೀಟಾಗಿ ಚಿಕನ್ಗೆ ಮಿಕ್ಸ್ ಆಗಬೇಕು. ಆ ಥರ ನಾವು ಕಲಿಸ್ಕೋಬೇಕಾಗತ್ತೆ ನೋಡಿ. ಕಲಿಸ್ಕೊಂಡು ಒಂದು 10-15 ನಿಮಿಷ ಇದನ್ನು ನಾವು ಸೈಡ್ಗೆ ಇಟ್ಬಿಡಬೇಕು. ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು 10-15 ನಿಮಿಷ ನಾನು ಸೈಡ್ಗೆ ಇಟ್ಬಿಡ್ತೀನಿ. ಇದಾದ ನಂತರ ನಾನು ನೋಡಿ ಹೇಳಿರುವಂಥ ಸಾಮಗ್ರಿಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಪುದೀನ, ಕೊತ್ತಂಬರಿ, ಗೋಡಂಬಿ, ಬಾದಾಮಿ ಇದನ್ನು ನಾನು ರುಬ್ಬಕ್ಕೆ ಅಂತ ಇಟ್ಕೊಂಡಿರೋಂಥ ಮಸಾಲೆ. ಈಗ ಜಾರ್ಗೆ ನಾನು ಪುದೀನ, ಕೊತ್ತಂಬರಿ ನೋಡಿ ಹಾಕೋತಾ ಇದ್ದೀನಿ. ಹಾಗೆ ಗೋಡಂಬಿ ನೋಡಿ, ಒಂದು 50 ಗ್ರಾಮಷ್ಟು ಗೋಡಂಬಿ ಹಾಕ್ಕೊಂಡ್ರೆ ಸಾಕು. ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಗೋಡಂಬಿ, ಬಾದಾಮಿ ಒಂದು 5 ಇದನ್ನು ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಕ್ಲೀನಾಗಿ ರುಬ್ಕೊಂಡು ಇಟ್ಕೊಳ್ಳೋಣ. ಒಂದು 2 ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಇದಾದ ನಂತರ ನಾನು ಸ್ಟವ್ ಮೇಲೆ ಪಾತ್ರೆನ ಇಟ್ಟು ಸ್ವಲ್ಪ ಎಣ್ಣೆನ ಒಂದೆರಡು ಮೂರು ನಿಮಿಷ ಕಾಯೋಕ್ಕೆ ಬಿಟ್ಬಿಡ್ತೀನಿ.
ನೋಡಿ, ಪಾತ್ರೆ ಮತ್ತು ಎಣ್ಣೆ ಸ್ವಲ್ಪ 1-2-3 ನಿಮಿಷ ಕಾಯಬೇಕು. ಇದು ಕಾದಾದ ನಂತರ ನಾನು ಮಸಾಲೆ ಸಾಮಗ್ರಿಗಳು ಚಕ್ಕೆ, ಲವಂಗ, ಪಲಾವ್ ಪತ್ತ ಏನೇನಿದೆ ಅದನ್ನೆಲ್ಲ ನಾನಿಲ್ಲಿ ಹಾಕೋತಾ ಇದ್ದೀನಿ. ನೋಡಿ, ಏಲಕ್ಕಿ, ಕರಿಮೆಣಸು ಎಲ್ಲ ಹಾಕ್ಕೊಂಡಿದ್ದೀನಿ. ಒಂದು 4-5 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಇದು ಸಹ ನಾನಿಲ್ಲಿ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದ ನಂತರ ಒಂದು 3-4 ಗಡ್ಡೆಯಷ್ಟು ಈರುಳ್ಳಿ, ಚಿಕ್ಕ ಚಿಕ್ಕದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಇದನ್ನು ಸಹ ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎಲ್ಲನೂ ನಾನು ಹಾಕ್ಕೊತಾ ಇದ್ದೀನಿ. ಇದು ಬ್ರೌನ್ ಕಲರ್ ಆಗೋ ತನಕ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಫ್ರೈ ಆಗಲಿ. ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆಗೋದ್ರಿಂದ ಈರುಳ್ಳಿ ಹಸಿ ವಾಸನೆ ಹೋಗುತ್ತೆ, ಹಾಗೆ ಟೇಸ್ಟಿಯಾಗಿರುತ್ತೆ. ಬನ್ನಿ, ನಾವಿವಾಗ ಬೌಲ್ನಲ್ಲಿ ಒಂದು 10-15 ನಿಮಿಷ ಬಿಟ್ಟಿದ್ವಲ್ಲ ಚಿಕನ್ನ, ಅದನ್ನು ನಾವಿಲ್ಲಿನ ಹಾಕ್ಕೊಳ್ಳೋಣ. ನೋಡಿ, 10-15 ನಿಮಿಷ ಇದನ್ನು ನಾನು ನೀಟಾಗಿ ನೆನಿಲಿ ಅಂತ ಬಿಟ್ಟಿದ್ದೆ, ಚೆನ್ನಾಗಿ ನೆಂದಿರುತ್ತೆ. ಇದನ್ನು ನಾನು ಪಾತ್ರೆಗೆ ಹಾಕೋತಾ ಇದ್ದೀನಿ. ಹಾಕೊಂಡಾದ ನಂತರ ಇದನ್ನು ಸಹ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಜೊತೆ ಇದು ಕೂಡ ಮಿಕ್ಸ್ ಆಗಿ ಒಂದು 5-10 ನಿಮಿಷ ಇದು ನೀಟಾಗಿ ಬೇಯಬೇಕು. ಅದಾಗೆ ನೀರನ್ನು ಸ್ವಲ್ಪ ಬಿಡಬೇಕು. ಆ ಥರ ನಾವು ಇದನ್ನು ಬೇಯಿಸ್ಕೊಳ್ಳೋಣ. ಈಗ ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು 10-15 ನಿಮಿಷ ನೀರು ಬಿಟ್ಕೊಳ್ಳೋ ತನಕನೂ ಬೇಯೋಕ್ಕೆ ಬಿಟ್ಬಿಡೋಣ ನಾವು. 10-15 ನಿಮಿಷ. ಇವಾಗ ನಾವು ಕ್ಯಾಪ್ನ ಓಪನ್ ಮಾಡಿ ನೋಡಿದಾಗ ಚಿಕನ್ನು ನೀಟಾಗಿ ಬೆಂದಿತ್ತು. ನೋಡಿ, ಇವಾಗ ಕಸ್ತೂರಿ ಮೇಥಿ ಇದನ್ನು ಸಹ ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1-2 ಸ್ಪೂನಷ್ಟು ಇಲ್ಲಿ ನಾನು ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂತಂದರೆ ನೀವು ಇದನ್ನು ಶುಂಠಿ ಬೆಳ್ಳುಳ್ಳಿನ ಮನೆಯಲ್ಲೇ ಇರುತ್ತಲ್ವ, ಅದನ್ನು ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ಹಾಕೊಂಬಿಡಿ. ನೋಡಿ, ಇದನ್ನು ನಾವು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಒಂದು 50% ಚಿಕನ್ನು ಈ ಥರ ಬೆಂದಿರುತ್ತೆ. ಕ್ಯಾಪ್ನ ಕ್ಲೋಸ್ ಮಾಡಿ ಹಾಗೆ ಸ್ವಲ್ಪ ಹೊತ್ತು ಬೇಯಿಸೋದ್ರಿಂದ. ಈಗ ನಾನು ಕಟ್ ಮಾಡ್ಕೊಂಡಿರುವಂಥ 2 ಟೊಮೊಟೊನ ಇಲ್ಲಿ ಸೇರಿಸ್ತಾ ಇದ್ದೀನಿ. ಅದು ಕೂಡ ನೀಟಾಗಿ ಚಿಕನ್ನಲ್ಲೇ ಬೇಯಬೇಕು. ಆ ರೀತಿ ನಾವು ಕಲಿಸ್ಕೊಂಡು ಬಿಟ್ಬಿಡೋಣ ಸ್ವಲ್ಪ ಹೊತ್ತು. ಹಚ್ಚ ಖಾರದ ಪೌಡರ್ ಅಥವಾ ಕಾಶ್ಮೀರಿ ಪೌಡರ್, ಖಾರದ ಪೌಡರ್ ಇದ್ದರೆ ನೀವು ಇಲ್ಲಿನ ಹಾಕ್ಕೊಳ್ಳಿ. ಕಲರ್ ಕೂಡ ಚೆನ್ನಾಗಿ ನೀಟಾಗಿ ಕಾಣುತ್ತೆ, ಬರುತ್ತೆ, ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಕ್ಲೀನಾಗಿ ಚಿಕನ್ ಮೇಲೇ ನಾನು ಹಾಕ್ಕೋತೀನಿ, ಯಾಕಂದರೆ ಎಲ್ಲ ಚಿಕನ್ಗೂ ಉಪ್ಪು ಸ್ಪ್ರೆಡ್ ಆಗೋದ್ರಿಂದ ನೀಟಾಗಿ ಉಪ್ಪು ಮಿಕ್ಸ್ ಆಗಿರುತ್ತೆ, ರುಚಿನೂ ಸಹ ಚೆನ್ನಾಗಿರುತ್ತೆ. ಈಗ 2 ಸ್ಪೂನಷ್ಟು ಧನಿಯಾ ಪೌಡರ್ನ ನಾನಿಲ್ಲಿ ಹಾಕೋತಾ ಇದ್ದೀನಿ.
ಮನೆಯಲ್ಲೇ ಗುಂಟೂರು ಮೆಣಸಿನ್ಕಾಯಿ ಪೌಡರು, ಬ್ಯಾಡಗಿ ಮೆಣಸಿನ್ಕಾಯಿ ಪೌಡರು ಇದ್ದರೆ ಅದನ್ನು ಹಾಕೋಬೋದು. ಅದು ನಾವೇ ರೆಡಿ ಮಾಡ್ಕೊಂಡು ಯಾವಾಗಲೂ ಇಟ್ಕೊಂಡಿರ್ತೀವಲ್ವ, ಅದನ್ನೇ ಬೆರೆಸಿ. ಇಲ್ಲ ಅಂದರೆ ಕಾಶ್ಮೀರಿ ಪೌಡರ್ ಪಾಕೆಟ್ ಬರುತ್ತೆ ರೆಡಿಮೇಡು, ಅದನ್ನು ಸಹ ಇಲ್ಲಿ ತಂದು ಬಿರಿಯಾನಿಗೆ ಮಿಕ್ಸ್ ಮಾಡೋದ್ರಿಂದ ಟೇಸ್ಟು ಇರುತ್ತೆ, ಕಲರು ಇರುತ್ತೆ. ನೋಡಿ, ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಈಗ ನೀರನ್ನು ಸ್ವಲ್ಪ ಪ್ರಮಾಣದಲ್ಲಿ ನಾನು ಹಾಕೋತಾ ಇದ್ದೀನಿ. ಇದಾದ ನಂತರ ನಾನು ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು 2-3 ನಿಮಿಷ ಬಿಟ್ಬಿಡ್ತೀನಿ. ನೋಡಿ, ಒಂದು ಕುದಿ ಬರೋ ತನಕ ಬಿಟ್ಟು ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಪದಾರ್ಥಗಳೇನಿತ್ತು, ಪುದೀನ, ಕೊತ್ತಂಬರಿ, ಗೋಡಂಬಿ, ಬಾದಾಮಿದು, ಟೊಮೊಟೊದು ಇದು ರುಬ್ಬಿಟ್ಕೊಂಡಿದ್ನಲ್ವ, ಅದನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ಅದಕ್ಕೆ ಒಂದು ಟೀ ಲೋಟದಷ್ಟು ನೀರನ್ನ ಮಿಕ್ಸ್ ಮಾಡಿ ಅದನ್ನು ಸಹ ಇಲ್ಲಿ ಹಾಕ್ಕೊಂಡು ಇದನ್ನು 2-3 ನಿಮಿಷ. ಬನ್ನಿ, ಇವಾಗ ಕ್ಯಾಪ್ ಓಪನ್ ಮಾಡ್ಕೊಂಡು ನೋಡಿದಾಗ ಕುದಿ ಬಂದಿತ್ತು. ಇದಕ್ಕೆ ನಾನು 3 ಗ್ಲಾಸ್ ನೀರನ್ನು ಸೇರಿಸ್ಕೊತೀನಿ. ಅಕ್ಕಿ 1.5 ಗ್ಲಾಸು ಸಣ್ಣಕ್ಕಿ ಆದರೆ ನೋಡಿ, 1.5 ಗ್ಲಾಸು ಸಣ್ಣಕ್ಕಿಗೆ 3 ಗ್ಲಾಸ್ ನೀರು ಹಾಕೋಬೇಕಾಗತ್ತೆ. ನಾನು ಮಧ್ಯ ಮಧ್ಯನೇ ಸ್ವಲ್ಪ ನೀರು ಹಾಕ್ಕೊಂಡಿದ್ದೆ ಚಿಕನ್ ಬೇಯಲಿ ಅಂತ. ಒಂದು 50-70% ಇವಾಗ ಆಲ್ರೆಡಿ ಚಿಕನ್ ಬೆಂದಿರುತ್ತೆ ವೀಕ್ಷಕರೇ. ಅಕ್ಕಿ ಹಾಕಿದ್ಮೇಲೆ ಪೂರ್ತಿ ಬೇಯುತ್ತೆ. ಒಂದೆರಡು 3 ನಿಮಿಷ ಇದು ಕುದಿ ಬರಲಿ. ಅದಾದ ನಂತರ ನಾನು ಅಕ್ಕಿನ ಹಾಕೋತೀನಿ. ನೋಡಿ, ಅಕ್ಕಿನ ನೀಟಾಗಿ ತೊಳೆದು ಇಟ್ಕೊಂಡಿದ್ದೆ, ಅದನ್ನು ನಾನು ಹಾಕೋತಾ ಇದ್ದೀನಿ. ಬೇಕಿದ್ದರೆ ಒಂದು ಅರ್ಧ ಗ್ಲಾಸು ಬಾಸುಮತಿ ಅಕ್ಕಿನ ನೀವು ಮಿಕ್ಸ್ ಮಾಡ್ಕೊಳ್ಳಿ. 1 ಗ್ಲಾಸು ಯಾವ ಅಕ್ಕಿ ಇದೆ ನಿಮ್ಮ ಮನೇಲಿ ಅದನ್ನು ಬೆರೆಸಿ. ನೋಡಿ, ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾದ ನಂತರ ನಾವು ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಬಿಟ್ಬಿಡೋಣ. 10-15 ನಿಮಿಷ ಬಿಡಬೇಕು. ಅದಾದ ನಂತರ ಕರೆಕ್ಟಾಗಿದ್ದರೆ ನಾವು ಗ್ಯಾಸ್ನ ಆಫ್ ಮಾಡಬೇಕಾಗತ್ತೆ. ನೋಡಿ, ನೀಟಾಗಿ ಬೆಂದಿದೆ ಇವಾಗ ಆಲ್ರೆಡಿ. ಚಿಕನ್ನು ಅನ್ನ ಎಲ್ಲ ನೀಟಾಗಿ ಬೆಂದಿದೆ ನೋಡಿ. ನೋಡಿ, ಉದುರುದ್ರಾಗಿ ರೆಡಿಯಾಗಿದೆ. ಚಿಕನ್ನು ಕೂಡ ನೀಟಾಗಿ ಬೆಂದಿದೆ. ಈ ರೀತಿ ಒಂದ್ಸತಿ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ನಾಲ್ಗೆಗೆ ತುಂಬಾ ರುಚಿ ಕೊಡುತ್ತೆ. ನೋಡಿ, ಇವಾಗ ನಾನು ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ ಲಿಂಬೆಹಣ್ಣು ಈರುಳ್ಳಿ ಜೊತೆ. ತುಂಬಾ ಟೇಸ್ಟಿಯಾಗಿತ್ತು ವೀಕ್ಷಕರೇ. ನೀವೊಂದ್ಸತಿ ಟ್ರೈ ಮಾಡಿ ಈ ಥರ ಚಿಕನ್ ಬಿರಿಯಾನಿನ. ಸಿಂಪಲ್ ಆಗಿರುತ್ತೆ, ಟೇಸ್ಟ್ ಆಗಿರುತ್ತೆ, ಈಸಿ ಮೆಥಡು. ಒಂದು ನೋಡಿ, ಬಿಸಿ ಬಿಸಿಯಾಗಿರುವಂಥ ಬಿರಿಯಾನಿ ರೆಡಿಯಾಗಿದೆ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.